ಅನ್ನದಾತನ ಕೂಗಿಗೆ ದನಿಯಾದ ವೇದಿಕೆ.
ಪ್ರಗತಿಪರ ರೈತರೊಂದಿಗಿನ ಸಂದರ್ಶನ,
ಸಾವಯವ ಕೃಷಿಗೆ ಉತ್ತೇಜನ, ರಸಗೊಬ್ಬರ, ವಾರ್ಷಿಕ ಬೆಳೆ,
ಬಿತ್ತನೆ ಬೀಜ, ಮಿಶ್ರ ಬೆಳೆ, ನೀರಾವರಿ ಪದ್ಧತಿ,
ಕೃಷಿ ಉಪಕರಣಗಳು,
ಬೆಳೆ ರೋಗ ನಿಯಂತ್ರಣದ ಬಗ್ಗೆ ಮಾಹಿತಿ ನೀಡುವ
ಹಾಗೂ ಕೃಷಿ, ರೇಷ್ಮೆ, ತೋಟಗಾರಿಕೆ ಇಲಾಖೆಯಿಂದ ಸಿಗುವ
ವಿಶೇಷ ಸೇವಾ ಸೌಲಭ್ಯಗಳ ಕುರಿತ ವಿನೂತನ ಕಾರ್ಯಕ್ರಮ.
ಪ್ರೀತಿಯ ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani Radio. ಇದು 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಎಂದಿನಂತೆ ತಮ್ಮೆಲ್ಲರಿಗೂ ರೈತಧ್ವನಿ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಇಂದಿನ ರೈತಧ್ವನಿ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ H D Kote ತಾಲೂಕಿನ ಅಂಕನಾಥಪುರ ಹಾಡಿಯ ಸಮಗ್ರ ಕೃಷಿಕರಾದಂಥ ಶ್ರೀಯುತ ಪುಷ್ಪರಾಜರವರು. ಇವರು ಕಳೆದ 20 ವರ್ಷಗಳಿಂದ ತಮ್ಮ ಕೃಷಿ ಚಟುವಟಿಕೆಗಳನ್ನು ಮಾಡ್ತಾ ಬರ್ತಾ ಇದ್ದಾರೆ. ಇದರಲ್ಲಿ ವಿವಿಧ ರೀತಿಯ ಧಾನ್ಯ ಬೆಳೆಗಳು, ಆಹಾರ ಬೆಳೆಗಳು ಜೊತೆಗೆ ವಾಣಿಜ್ಯ ಬೆಳೆಗಳನ್ನು ಬೆಳೀತಾ ಬರ್ತಾ ಇದ್ದಾರೆ. ಕಳೆದ ಬಾರಿ ನಮ್ಮ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ವತಿಯಿಂದ ನವಣೆ ಹಾಗೂ ರಾಗಿ ಸಿರಿಧಾನ್ಯಗಳನ್ನು ಬೆಳೆದು ಅದರಲ್ಲಿ ಯಶಸ್ಸನ್ನು ಕಂಡು ಪ್ರಸ್ತುತವಾಗಿಯೂ ಸಹ ಈ ಸಿರಿಧಾನ್ಯಗಳನ್ನ ಬೆಳೆಯೋದಕ್ಕೆ ಮುಂದಾಗಿದ್ದಾರೆ. ಜೊತೆಗೆ ವಿವಿಧ ರೀತಿಯ ತರಬೇತಿಗಳನ್ನು ಪಡ್ಕೊಂಡು ತಮ್ಮ ಕೃಷಿ ಚಟುವಟಿಕೆಗಳಲ್ಲಿ ಅದನ್ನು ಅಳವಡಿಸ್ಕೊಳ್ತಾ ಇದ್ದಾರೆ. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಅವರ ಈ ಸಮಗ್ರ ಕೃಷಿ ಅನುಭವ ಕುರಿತು, ಇದರ ಸುಸ್ಥಿರ ಅಭಿವೃದ್ಧಿಯ ಕುರಿತು ಮತ್ತಷ್ಟು ಮಾಹಿತಿಯನ್ನು ಅವರ ಅನುಭವದ ಮುಖಾಂತರ ತಿಳಿದು ಬರೋಣ. ಪುಷ್ಪರಾಜ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ.
ಬಹಳ ಸಂತೋಷ ತಾವು ರೈತಧ್ವನಿ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿರೋದು. ಕಳೆದ ಬಾರಿ ತಮ್ಮನ್ನ ಒಂದು ಸಂದರ್ಶನ ಮಾಡಿದಂಥ ಸಂದರ್ಭದಲ್ಲಿ ಹಿಂದಿನ ಕಾಲದಲ್ಲಿ ತಮ್ಮ ಕೃಷಿ ಪದ್ಧತಿ ಹೇಗಿತ್ತು, ಆಗ್ಲೆಲ್ಲ ತಾವು ಯಾವ ರೀತಿ ಬೆಳೆಗಳನ್ನ ಬೆಳೀತಾ ಇದ್ರಿ ಅನ್ನೋದು ಕುರಿತು ಅನುಭವ ಹಂಚ್ಕೊಂಡಿರಿ. ತದನಂತರ ತಮಗೆ ನಮ್ಮ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಕಡೆಯಿಂದ ತಮಗೆ ಸಿರಿಧಾನ್ಯಗಳನ್ನ ಕೊಟ್ಟು ಅದನ್ನ ಬಿತ್ತನೆ ಮಾಡಿಸಿ ಅದನ್ನ ಬೆಳೆದಿದ್ರಿ. ಇದರ ಅನುಭವ ಹೇಗಿತ್ತು?
ಇದರ ಅನುಭವ ಅಂದರೆ ತುಂಬ ಚೆನ್ನಾಗಿದೆ. ಅಂದರೆ ನಮ್ಗೆ ಇದ್ರದ್ದು ಅನುಭವ ಗೊತ್ತಿರಲಿಲ್ಲ. ಮಾಹಿತಿಯನ್ನು ಪಡ್ಕೊಂಡು ನೋಡೋಣ, ಅದನ್ನು ಒಂದು ಇದು ಮಾಡೋಣ ಅಂತೇಳಿ ನಾವು ಆಲೋಚನೆ ಇಟ್ಕೊಂಡು ಅವರು ಕೊಟ್ಟಂಥ ಈ ರಾಗಿ ಮತ್ತು ನವಣ, ಜೋಳಗಳು ಇದನ್ನೆಲ್ಲ ಕೊಡ್ತಾಯಿದ್ದಾರೆ. 3 ವರ್ಷದಿಂದ ನಾನು ಇಸ್ಕೊಳ್ತಾಯಿದ್ದೀನಿ, ಅದನ್ನೇ ಜಮೀನಿಗೂ ಹಾಕ್ತಾಯಿದ್ದೀನಿ. ನಮಗೆ ಮುಖ್ಯವಾಗಿ ಅಂತಂದರೆ ಒಂದು ಈ ಜೋಳಕ್ಕಿಂತ ಈ ರಾಗಿಗಿಂತ ಈ ನವಣ ಮತ್ತು ಈ ಕೂರ್ಗಿ ಏನು ಹೇಳ್ತಾರೆ, ಇದರಲ್ಲಿ ಅತಿ ರೈಟು ಇದೆ, ಒಳ್ಳೆ ನಮ್ಗೆ ಬೆಳೆನೂ ನಮ್ಮ ಜಮೀನಲ್ಲಿ ಬೆಳೆ ಚೆನ್ನಾಗಿ ಬರ್ತಾಯಿದೆ ಅದು. ಆ ಕಾರಣಕ್ಕಾಗಿ ನಾನು ಈ ಸರಿ ಸಾಧಾರಣ 1 ಎಕರೆ ಮೇಲೆ ಹಾಕಬೇಕು ಅಂತ ಅವ್ರ ಹತ್ರ ನಾನು ಬೇಡಿಕೆ ಇಟ್ಕೊಂಡಿದ್ದೀನಿ. ನಾನು ಬೆಳಿಬೇಕು, ಅದರಲ್ಲಿ ಭಾರಿ ಖುಷಿಯಾಗಿದೆ. ನಾನು ಸ್ವಲ್ಪ ಹಾಕಿದೆ, ಹಾಕಿದ್ದದ್ರಲ್ಲಿ ನನಗೆ ಲಾಸ್ ಏನೂ ಆಗಲಿಲ್ಲ, ಅಷ್ಟೇ ಅದು ಇಳುವರಿ ಕೊಟ್ಟಿತ್ತು. ಅಂದರೆ ಕಳೆದ ಸರಿ ಹಾಕಿದ ಅನುಭವ ನೋಡಿ ಈ ಸಾರಿ ನಾನು 1 ಎಕರೆನೇ ಹಾಕಬೇಕು, ಅದನ್ನೇ ನಾನು ಮುಂದೆ ಈ ಥರ ಸಿರಿಧಾನ್ಯಗಳು ಏನೇನು ಬರ್ತಾವೋ ಅದನ್ನೇ ಬೆಳಿಬೇಕು ಅನ್ನೋದು ತುಂಬ ಆಸೆ ಇದೆ. ಮತ್ತು ಈ ಜೋಳದಲ್ಲಿ ಈಗ ಜೋಳಲ್ಲೂ ಸಹ ಅದು ನಾವು ಎಲ್ಲ ಜೋಳನೇ ಹಾಕಿ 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 ಒಂದು 15-20 ವರ್ಷದಿಂದ ಜೋಳನೂ ಸಹ ಈಗ ಒಂಥರ ಬ್ಲಾಸ್ಟ್ ಬಂದಂಗೆ, ರೋಗ ಬಂದಂಗೆ ಹೋಗ್ತಾ ಇದೆ. ಅದು ಯಾವ ಕಾರಣಕ್ಕೆ ಅಂತ ಕೇಳಿದಾಗ ನಮ್ಮ ವಿವೇಕಾನಂದ ಮೂಮೆಂಟ್ನವರೇ ಒಂದು ಮಾಹಿತಿ ಕೊಟ್ಟಿದ್ದರು. ನಾವು ಜಾಸ್ತಿ ಈ ಇಂಗ್ಲೀಷ್ ಮೆಡಿಸಿನ್ ಗೊಬ್ಬರಗಳನ್ನ ಹಾಕೋದ್ರಿಂದ ಆ ಥರ ಆಗ್ತಾಯಿದೆ, ಜಮೀನಿನಲ್ಲಿ ಒಂದು ಸತ್ವ ಇಲ್ಲ ಅಂತ ಹೇಳಿದ್ರು. ಹಾಗೆ ಜೋಳ ಬೇಡ ಅಂತೇಳಿ ಅವರೇ ಕೊಟ್ಟಂಥ ರಾಗಿನ ಹಾಕಿದೆ ಒಂದು ಎಕರೆಗೆ. ರಾಗಿ ಚೆನ್ನಾಗಿ ಬಂತು, ಅದು ಸಂಪೂರ್ಣ ಚೆನ್ನಾಗೂ ಬಂತು, ಒಳ್ಳೆ ಇಳುವರಿನೂ ಕೊಡ್ತು, ಅದರಲ್ಲಿ ಒಳ್ಳೆ ಆದಾಯನೂ ಇತ್ತು ನಮಗೆ. ನಮಗಾಗಿ ಈಗ ಒಂದು ದನಿನ ಗೊಬ್ಬರ ಅಂತ ಈ ಸಾಯನಿಕ ದನಿನ ಗೊಬ್ಬರ ಆಗಲಿ ಮತ್ತು ಎರೆಹುಳು ಗೊಬ್ಬರ ಹಾಕಿ ಸ್ವಲ್ಪ ಜಮೀನನ್ನ ಇದು ಮಾಡಿ ಅಂತ ಹೇಳಿದ್ದಾರೆ. ಆದರೆ ನಮಗೆ ಸ್ವಲ್ಪ ಇದಿದ್ರಿಂದ ಆ ಗೊಬ್ಬರಗಳನ್ನ ಆದಷ್ಟು ಒಂದು ಎಕರೆಗೆ ಅರ್ಧ ಎಕರೆ ಹಾಕೊಂಡು ಹಾಕೊಂಡು ಹೋಗ್ತಾಯಿದ್ದೀವಿ. ಅತಿ 2 ಎಕರೆ 3 ಎಕರೆ ಹಾಕೋಷ್ಟು ನಮ್ಮ ಹತ್ರ ಈಗ ಗೊಬ್ಬರ ಸ್ಟಾಕ್ ಇಲ್ಲ. ಆ ಕಾರಣದಿಂದ ನಮ್ಮ ಮನೆಯಲ್ಲಿ ಒಂದು 2-3 ದನಗಳು ಸಾಕೊಂಡಿದ್ದೀವಿ. ದನ ಸಾಕೋಕ್ಕೂ ಇವಾಗ ಜಾಗ ಇಲ್ಲ, ಇರೋದೇ ಸ್ವಲ್ಪ ಸ್ವಲ್ಪ ಜಮೀನು, ನಮಗೊಂದು 2 ಎಕರೆ ಜಮೀನಿದೆ ಅಷ್ಟೇ. ಆ ತೇವರಿಗಳಲ್ಲಿ ಮತ್ತು ಅಲ್ಲಿ ಇಲ್ಲಿ ಸ್ವಲ್ಪ ಹುಲ್ಲು ಹಾಕೊಂಡು ಅವನ್ನ ಮೇಯಿಸ್ಕೊಂಡು ಹೋಗ್ತಾಯಿದ್ದೀವಿ. ಅದರಲ್ಲಿ ಸಾಧಾರಣ ಅಂದರೆ ಒಂದು 2 ಟ್ಯಾಕ್ಟ್ರ್ 3 ಟ್ಯಾಕ್ಟ್ರ್ ಗೊಬ್ಬರ ಸಿಗ್ತದೆ, ದನಿನ ಗೊಬ್ಬರ. ಅದನ್ನು ಒಂದು ಅರ್ಧ ಎಕರೆಗೆ 1 ಎಕರೆಗೆ ಹಾಕೋತೀವಿ ವರ್ಷಕ್ಕೊಂದು ಸರಿ. ಮತ್ತು ಇನ್ನು ಉಳಿದೋದನ್ನು ಸ್ವಲ್ಪ ಈ ಯೂರಿಯಾ ಅಂತ ಈ ಪೊಟ್ಯಾಶ್ ಗಿಡಸ್ ಆಮೇಲೆ 20 ಇವೆಲ್ಲ ಹೇಳ್ತಾರಲ್ಲ, ಅದನ್ನು ಹಾಕ್ತಾಯಿದ್ದೀವಿ. ಅಂದರೂ ಆ ಇಳುವರಿಗೂ ಈ ಇಳುವರಿಗೂ ಭಾರಿ ಡಿಫ್ರೆಂಟ್ ಇದೆ. ದನಿನ ಗೊಬ್ಬರ ಹಾಕೋದ್ರಲ್ಲಿ ತುಂಬ 2 ಬೆಳೆ ಅಲ್ಲ, ನಾವು ಅದನ್ನು ಬಿಡತಿ ಇಲ್ಲದಂತೆ ಕಟಾವು ಆದ ತಕ್ಷಣ ಇನ್ನೊಂದು ಕಟಾವು ಹಾಕಿದ್ರೂ ಅದು ಒಳ್ಳೆ ಫಲ ಕೊಡ್ತಾಯಿದೆ, ಒಳ್ಳೆ ನಮಗೆ ಆದಾಯ ಕೊಡ್ತಾಯಿದೆ. ಅದೇ ನಾನು ಆ ಪಕ್ಕದಲ್ಲಿ 1 ಎಕರೆ ಹಾಕಿದ್ದೀನಲ್ಲ, ಈ 20 20 ಈ ಯೂರಿಯಾ ಮತ್ತು ಈ ಗೊಬ್ಬರ ಹಾಕಿದ್ದೀನಲ್ಲ, ಆ ಗೊಬ್ಬರದಲ್ಲಿ ಸ್ಟಾರ್ಟಿಂಗ್ ಏನೋ ಒಂದು ಸರಿ ಒಂದು ವರ್ಷ ಚೆನ್ನಾಗಿ ಬಂತು. ಅದರ ನಂತರ ಬೆಳೆನೇ ಬರ್ತಾ ಇಲ್ಲ, ಬೆಳೆನೂ ಆಗ್ತಾಯಿಲ್ಲ, ಬೆಳೆನೂ ಬರ್ತಾ ಇಲ್ಲ. ಬರ್ತದೆ, ತಕ್ಕ ಮಟ್ಟಿಗೆ ಬರ್ತದೆ, ನಾವು ಖರ್ಚು ಮಾಡಿದಷ್ಟು ಆದಾಯ ಸಿಗ್ತಾಯಿಲ್ಲ ಅದರಿಂದ. ಆ ಕಾರಣಕ್ಕಾಗಿ ನಾವು ದನ ಗೊಬ್ಬರ ಯೂಸ್ ಮಾಡಬೇಕು ಅಲ್ಲ ಅನ್ನೋದ್ರೆ ಒಂದು ಈ ಥರದಲ್ಲಿ ಒಂದು ಎರೆಹುಳ ಗೊಬ್ಬರ ಮಾಡೋ ಅಂಥದ್ದನ್ನು ತಿಳುವಳಿಕೆ ಪಡೆದಿದ್ದೀವಿ. ಆದರೆ ನಮಗೆ ಮೆಟೀರಿಯಲ್ ಸಿಕ್ಕಿದ್ರೆ ಅದನ್ನೇ ಮಾಡಿ ಎರೆಹುಳ ಗೊಬ್ಬರನ ಯೂಸ್ ಮಾಡಿ ನಾವು ಜಮೀನು ಮಾಡ್ಬೇಕಂತಿದ್ದೀವಿ. ಆದರೂ ಈಗ ಈ ಜೋಳ, ಹತ್ತಿ ಇದು ಎಲ್ಲಕ್ಕಿಂತ ಈ ನವಣೆ, ಕುರುಹಿ, ಈ ರಾಗಿ ಅನ್ನೋದು ತುಂಬ ಒಂದು ನಮ್ಮ ಜಮೀನುಗಳಲ್ಲಿ ಲಕ್ಷಣವಾಗಿ ಕಾಣ್ತದೆ, ಒಳ್ಳೆ ಇಳುವರಿ ಬರ್ತಾ ಇದೆ. ಅದಕ್ಕೆ ಇವ್ರು ಮಾಹಿತಿ ಕೊಟ್ಟರು ನಂತರ ನಾವು ಅದನ್ನು ಹಾಕಿ ಸಿಂಪಲ್ಗೆ ಒಂದು ಅರ್ಧ ಎಕರೆ ಕಾಲು ಎಕರೆ ಹಾಕಿ ನೋಡಿದ್ದು ಒಳ್ಳೆ ಇಳುವರಿ ಕೊಡ್ತಾಯಿದೆ, ಮಾಹಿತಿನೂ ಕೊಟ್ಟಿದ್ದಾರೆ, ಚೆನ್ನಾಗಿ ಬರ್ತಾಯಿದೆ. ಇದರಿಂದೇನು ನಮಗೆ ನಷ್ಟ ಇಲ್ಲ, ಮಾಡೋದಕ್ಕೆ ಲಾಭನೂ ಇದೆ ಅಂತ ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ ನಿಮ್ಮ ಹತ್ರ.
ತಮ್ಮ ತಂದೆ ಕಾಲದಿಂದೆಲ್ಲ ಅಥವಾ ತಮ್ಮ ಹಿರಿಕರೇನಾದ್ರೂ ಈ ಸಿರಿಧಾನ್ಯಗಳ ಬೆಳೀತಾ ಇದ್ರ, ಇದನ್ನೆಲ್ಲ ತಾವೇನಾದ್ರು ನೋಡಿದ್ರ ಬೆಳೆಯೋದನ್ನ?
ಬೆಳೀತಾ ಇದ್ರು ಸರ್, ನಾವು ಚಿಕ್ಕವರಾಗಿದ್ದು. ಆಗ ಸಾಧಾರಣ ಅಂತಂದರೆ ನಮಗೊಂದು 8 ವರ್ಷ, 10 ವರ್ಷ, 12 ವರ್ಷ ಇರ್ಬೋದು. ಆವಾಗೆಲ್ಲ ನಾವು ನಮ್ಮ ತಂದೆಯವರು ಹತ್ತಿ ಹಾಕ್ತಾಯಿದ್ರು. ಹತ್ತಿ ಒಳಗಡೆ ದೊಡ್ಡ ಅಲಸಂದ ಅಂತ ಬರ್ತಿತ್ತು, ಆ ಅಲಸಂದನೂ ಹಾಕೊಂಡು ಹೋಗ್ತಾಯಿದ್ರು. ಮತ್ತು ಈ ರಾಗಿ ಹೆಚ್ಚು ರಾಗಿ ಹಾಕ್ತಿದ್ದು, ಮುಸ್ಕಿನ ಜೋಳ ಇರಲಿಲ್ಲ ಆವಾಗ ನನ್ನ ಇದು ಬುದ್ಧಿ ಬಂದಾಗ ಮುಸ್ಕಿನ ಜೋಳ ಅಷ್ಟು ಇರಲಿಲ್ಲ. ಮತ್ತೆ ಒಂದು ಜೋಳ ಬರ್ತಿತ್ತು, ಮೋತೆ ಜೋಳ, ಮೇಲೆ ಅದು ಮೋತೆ ಕಟ್ಟುವಂಥದ್ದು, ಅದು ಹಾಕ್ತಿದ್ರು. ಅದ್ರ ಒಳಗಡೆನೂ ಸಹ ಈ ನವಣೆ ಹಾಕ್ತಾಯಿದ್ರು, ಮತ್ತು ಎಳ್ಳು ಕಡ ಬಿಡ್ತಾಯಿದ್ರು. ಆದ್ರೆ ಇದರಿಂದ ಒಳ್ಳೆ ಚೆನ್ನಾಗಿ ಬರ್ತಿತ್ತು ಆವಾಗೆಲ್ಲ ಅದು ಜಮೀನಿನಲ್ಲಿ. ಮತ್ತು ನಾವು ಜಾಸ್ತಿ ವಸ್ತಿ ಇರೋ ಜಾಗಗಳಲ್ಲೆಲ್ಲ ಈ ಭತ್ತ ಅಂತ ಹಾಕ್ತಿದ್ವು, ಕನಲ್ ಭತ್ತ ಅಂತೇಳಿ. ಆ ಕನಲ್ ಭತ್ತನೂ ಚೆನ್ನಾಗಿ ಬರ್ತಿತ್ತು. ಇವಾಗ ನಾಟಿ ಅಂತ ಹೇಳ್ತಾರೆ, ನಾಟಿಗಿಂತನೂ ಕನಲ್ ಭತ್ತ ಚೆನ್ನಾಗಿ ಇದಾಗ್ತಿತ್ತು, ಒಳ್ಳೆ ಅದೇ ನಾವು ಊಟ ಮಾಡ್ತಿದ್ದು. ಇವಾಗ ಈಗ ಈ ಭತ್ತ ಎಲ್ಲ ಇರಲಿಲ್ಲ. ಮತ್ತು ಅದ್ರ ಒಳಗಡೆ ಅಲಸಂದ ಅಂತ ಏನೋ ಅಲಸಂದ ಹಾಕ್ತಾಯಿದ್ರು. ಮತ್ತು ಹತ್ತಿ ಒಳಗಡೆನೆ ಅವರ ಹಾಕ್ತಾಯಿದ್ರು. ಅವರನ್ನೇ ಸಾಧಾರಣ 3 ಮೂಟ 4 ಮೂಟ ಅವಾಗ ಬೆಳೀತಾಯಿದ್ರು. ಮತ್ತು ಅಲಸಂದನೂ ಬೆಳೀತಾಯಿದ್ರು ಚೆನ್ನಾಗಿ. ಅದು 3 ತಿಂಗಳ ತನಕ ನಮ್ಮ ಮನೆಗೆ ಊಟಕ್ಕಾಗೋಷ್ಟು ಅದರಲ್ಲಿ ಸಾಂಬಾರಿಗೆ ಆಗಲಿ, ಒಂದು ಪಲ್ಯಕ್ಕೆ ಆಗಲಿ, ಪ್ರತಿಯೊಂದು ತರಕಾರಿ ಅದ್ರೊಳಗನೆ ಬೆಳೀತಾಯಿದ್ರು. ಆವಾಗ ಅಷ್ಟು ಚೆನ್ನಾಗಿರ್ತಿತ್ತು. ಆವಾಗ ಈ ಗೊಬ್ಬರಗಳು ಯಾವ ಬಂದಿರಲಿಲ್ಲ, ಹಾಕ್ತಿದ್ದು ಎಷ್ಟು ಗೊಬ್ಬರ. ಆಗ ಅವರು ಎಲ್ಲ ನಮ್ಮ ತಂದೆಯವರೆಲ್ಲ ಸಾಧಾರಣ ಒಂದು 6-7 ಜನ ಅಣ್ಣ ತಮ್ಮಂದಿರಿದ್ದರು. ಆವಾಗ ನಮ್ಮ ಮನೇಲೆಲ್ಲ ಇದ್ದದ್ದು ಒಂದು 200-300 ಅಷ್ಟು ದನಗಳು ಇರ್ತಿತ್ತು. ಆ ದನಿನ ಗೊಬ್ಬರ ಒಂದು ವರ್ಷಕ್ಕೆ ಅವರು ಎಷ್ಟು ಜಮೀನು ಇದ್ದರೆ ಅಷ್ಟಕ್ಕೂ ಸಾಕಾಗಿ ಇನ್ನೂ ಉಳ್ಕೋತಿತ್ತು. ಇವಾಗ ದನ ಸಾಕೋಕ್ಕೆ ಜಾಗ ಇಲ್ಲ. ಆವಾಗೆಲ್ಲ ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನಲ್ಲೆಲ್ಲ ನಾವು ಹೋಗಿ ದನ ಮೇಯಿಸ್ಕೊಬರ್ತಿದ್ದೋ. ಇತ್ತೀಚೆಗೆ ಒಂದು 14 ವರ್ಷದಿಂದ ಈಚೆಗೆ ಡಿಪಾರ್ಟ್ಮೆಂಟ್ ಅವರು ಯಾವಾಗ ಈ ದನ ಆಗಲಿ ಜನರಾಗಲಿ ಒಳಗಡೆ ಹೋಗೋ ಪ್ರವೇಶ ಇಲ್ಲ ಅಂತ ಮಾಡಿದ್ರು. ಆ ತೋಟಿಂದ ಜನಗಳು ದನ ಸಾಕೋಕ್ಕೆ ಜಾಗ ಇಲ್ಲದೆ ದನಗಳನ್ನ ಮಾರ್ಕೋತಾ ಇದ್ದಾರೆ. ಜನಗಳಿಗೆ ಆಚೆ ಯಾರು ಮಾರ್ತಾ ಇಲ್ಲ, ಸಾಕ್ತಾ ಇಲ್ಲ. ಈಗ ಲೆಕ್ಕಕ್ಕಂದರೆ ನಮ್ಮ ಜಮೀನಲ್ಲಿ ಎಷ್ಟು ಬೇಕೋ ಅಷ್ಟಕ್ಕೆ ಒಂದು 2 ದನ ತಗೋತಾರೆ, ಇಲ್ಲ ಎಸ್ನು ಅದನ್ನ ನೋಡ್ಕೊಳ್ತಾ ಇದ್ದಾರೆ. ಅಂದರೆ ಆಗನ್ನೋದು ನಾವು ಅಂಗಡಿಯಲ್ಲಿ ಯಾವುದು ಕೊಂಡ್ಬೇಕು ಅಂತ ಇರಲಿಲ್ಲ ಸರ್. ಎಳ್ಳಾಗಲಿ ಮತ್ತು ಈ ಅಲಸಂದೆ ಆಗಲಿ ಅವರೇ ಆಗಲಿ ಎಲ್ಲ ಹತ್ತಿ ಒಳಗಡೆ ಕಡ ಬಿಟ್ಕೊಂಡು ಬೆಳ್ಕೊತಾಯಿದ್ರು.
ಬೆಳ್ಕೊತಾ ಇದ್ರು.
ಮತ್ತು ಈ ರಾಗಿ ಒಳಗಡೆನೂ ಸಹ ಅಷ್ಟೇ, ರಾಗಿ ಒಳಗಡೆ ಈ ಸಾಸಿವೆ ನಾನು ಕಂಡಂಗೆ ಸಾಸಿವೆ ಹಾಕ್ತಾಯಿದ್ರು, ಮತ್ತು ಈ ಎಳ್ಳು ಹಾಕ್ತಾಯಿದ್ರು, ಮತ್ತು ಅದರೊಳಗಡೆ ಉದ್ದು ಹಸಿರು ಹಾಕ್ತಾಯಿದ್ರು. ಈಗ ಅವೆಲ್ಲ ಏನಿಲ್ಲ ಸರ್, ಜೋಳ ಬಿಟ್ಟರೆ ಇನ್ನೇನಿಲ್ಲ ಸರ್.
ಇಲ್ಲ,
ಜೋಳ ಒಂದು, ಮತ್ತು ಅದು ಬಿಟ್ಟರೆ ಇನ್ನೇನಿಲ್ಲ.
ಎಲ್ಲರೂ ಅದನ್ನೇ ಹಾಕ್ತು ಅಂತಂದ್ರೆ ಬೆಲೆನೇ ಇರಲ್ಲ ಅದಕ್ಕೆ.
ಪ್ರತಿಯೊಂದು ಬೇರೆ ಅಂದರೆ ಅವ್ರಿಗೆ ಯಾವುದು ಈಗ ನಮ್ಮ ಇದರಲ್ಲಿ ಅಲ್ಲಿಗಿಂತ ಈ ರಾಗಿ ನವಣೆಯಲ್ಲಿ ಕೆಲಸಗಳು ಕಮ್ಮಿಗಳು, ಕೆಲಸ ಕಮ್ಮಿ, ಕ್ಲೀನಾಗಿ ಮಾಡ್ಬೋದು, ಚೆನ್ನಾಗಿದೆ.
ಹೌದು.
ಈ ಜೋಳ ಅಂತಂದರೆ 3 ತಿಂಗಳಲ್ಲಿ ಕಟಾವು ಕೊಟ್ಕೋಬೋದು, ಇಲ್ಲ ಮೂವತ್ತಾಗಿ ಕೊಟ್ಕೋಬೋದು ಅಂತೇಳಿ 3-3 ತಿಂಗಳು ಬೆಳೆದು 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 ಈಗ ಒಂದು ಸಾಧಾರಣ ಒಂದು 12 ವರ್ಷದಿಂದ ಈಚೆಗೆ ಎಲ್ಲಿ ನೋಡಿದ್ರು ಜೋಳನೇ. ಹತ್ತಿ ಕಮ್ಮಿ ಆಯಿತು, ಕಡಲೆಕಾಯಿ ಕಮ್ಮಿ ಆಯಿತು, ಪ್ರತಿಯೊಂದು ಕಮ್ಮಿ ಆಯಿತು. ನಮ್ಮ ತಾತನ ಕಾಲದಲ್ಲಿ ಕಡಲೆಕಾಯಿ ಹಾಕ್ತಿದ್ರು ಅವರು 6 ಎಕರೆ 7 ಎಕರೆ ಕಡಲೆಕಾಯಿ, ಒಟ್ಟಿಗೆ ನಮಗೆ 20 ಎಕರೆ ಜಮೀನು ಅವರ ಅಣ್ಣ ತಮ್ಮದಿರ್ಗೆ 7 ಜನಕ್ಕೆ. ಕಡಲೆಕಾಯಿ ಒಳಗಡೆನೂ ಉದ್ದು ಹಸ್ರು ಹಾಕ್ತಿದ್ರು, ಕಡ ಬಿಡ್ತಿದ್ರು. ಕಡಲೆಕಾಯಿ ಬಾಳ್ ಬಿಟ್ಬಿಟ್ಟು ಒಂದೊಂದು ನಾಲ್ಕು ನಾಲ್ಕು ಕಡೆ ಕಡ ಬಿಡ್ತಿದ್ರು.
ಹ್ಮ್
ಬೇಜಾನು ಅದರಲ್ಲಿ ನಮ್ಗೆ ಸಿರಿಧಾನ್ಯ ಈಗ ಕಡಲೆಕಾಯಿ ಇಲ್ಲ, ಮತ್ತು ಹತ್ತಿ ಇಲ್ಲ, ಮತ್ತು ಈ ಜೋಳ, ಗೊಂಜೋಳ ಮತ್ತು ಜೋಳ ಬರ್ತಿತ್ತು ಅದಿಲ್ಲ.
ಹ್ಮ್ ಹ್ಮ್
ಈ ಮುಸ್ಕಿನ ಜೋಳ ಒಂದು ಬಿಟ್ಟರೆ ನಮ್ಮ ಈ H D Kote ತಾಲೂಕಲ್ಲಿ ಬೇರೆ ಯಾವುದೇ ಬೆಳೆಯೋ ಅಂಥದ್ದು ನಾನು ನೋಡೇ ಇಲ್ಲ ಸರ್.
ಹ್ಮ್ ಹ್ಮ್ ಹ್ಮ್.
ಭಾರಿ ಕಮ್ಮಿ, ಸಿರಿಧಾನ್ಯಗಳು ಕಮ್ಮಿ. ಇವಾಗ ಏನಂದರೆ ದುಡ್ಡಿನ ಪದಾರ್ಥ ನೋಡ್ತಾ ಇದ್ದೀವಿ ಅಷ್ಟೇ.
ಹೌದು, ನಿಜ
ಅರ್ಜೆಂಟಿಗೆ ಸಿಗ್ತಾ ಅಂಥದ್ದು ದುಡ್ಡಿನ ಪದಾರ್ಥ ನೋಡ್ತಾ ಇದ್ದೀವಿ. ಅಂದರೆ ನಮ್ಮ ಜಮೀನು ಹಾಳು ಮಾಡ್ಕೊತಾ ಇದ್ದೀವಿ.
ನಿಜ.
ಈಗ ನಮ್ಮ ಈ ಸಿರಿಧಾನ್ಯ ಬೆಳೆದ್ರೆ ಅದರಲ್ಲಿ ಲಾಭ ಇದೆ ಸರ್. ಅದಕ್ಕೆ 1 to double ಆಗಿದೆ ಸರ್. ಸದ್ಯಕ್ಕೆ ನಾವು 1 kg ನವಣ ತಗೊಬಂದೆ ಹೋಗಿ ಮೊನ್ನೆ 85 ರೂಪಾಯಿ ತಗೊಳ್ತಾ ಇದ್ದಾರೆ. ಅದೇ ರಾಗಿ 30 ರೂಪಾಯಿ ಇದೆ, ಜೋಳಕ್ಕೆ 12 ರೂಪಾಯಿ ಇದೆ. ನೋಡಿ ಸರ್, ನಮ್ಮ ಮೊದಲಿನ ಬೆಳೆಗೆ ಡಿಮ್ಯಾಂಡ್ ಇದೆ, ಈಗ ಬರ್ತಿರೋ ಬೆಳೆಗೆ ಡಿಮ್ಯಾಂಡ್ ಇಲ್ಲ.
ಹೌದು
ಅದಕ್ಕೆ ನಾನು ಈಗ ನಿಮ್ಮ ಯುವಕ ಸಂಸ್ಥೆಯವ್ರು ಕೇಳೋದ್ರಿಂದ ನಾನು ಸಿರಿಧಾನ್ಯಗಳನ್ನು ಬೆಳಿಬೇಕು ಅನ್ನೋದು ನಮಗೂ, ಯಾಕಂದರೆ ನಮ್ಮ ತಾತನವರು ನಮ್ಮ ಅಪ್ಪ ಅವರೆಲ್ಲ ಬೆಳೀತಿದ್ದಾಗ ನಾನು ನೋಡಿದ್ದೀನಿ, ಅಚ್ಚುಕಟ್ಟಾಗಿ ಬರ್ತಿತ್ತು.
ಹೌದು.
ಯಾವ ಗೊಬ್ಬರನೂ ಇರಲಿಲ್ಲ, 20 ಇಲ್ಲ, ಯೂರಿಯಾನೂ ಇಲ್ಲ, DAPನೂ ಇಲ್ಲ. ಆವಾಗ ದನ ಗೊಬ್ಬರಲ್ಲೇ ಬೆಳೀತಿರೋ ಆಗ ಚೆನ್ನಾಗಿ ಬರ್ತಿತ್ತು, ಅದು ಕಣ್ಣಲ್ಲಿ ನೋಡಿದ್ದೀವಲ್ಲ. ಹಾಗೆ ಈಗ ನಮ್ಮ ತಾತವ್ರು ಬೆಳೀತಿದ್ದು, ನಮ್ಮ ಅಪ್ಪ ಅವ್ರು ಬೆಳೀತಿದ್ದನ್ನು ಬೆಳಿಬೇಕು ಅನ್ನೋದು ನಮಗೆ ಒಂದು ಆಸೆ ಹುಟ್ಟಿದೆ. ಅದನ್ನು ಮಾಡಬೇಕು ಅನ್ನೋದು ನಮ್ಮ ಇದು ಇದೆ.
ಈಗ ಕಳೆದ ಬಾರಿ ಸ್ವಲ್ಪ ಪ್ರಮಾಣದಲ್ಲಿ ತಾವು ಸಿರಿಧಾನ್ಯನ ಬೆಳೆದಿರಿ. ಆ ಬೆಳೆದಂತ ಸಿರಿಧಾನ್ಯನ ತಮ್ಮ ಆಹಾರಕ್ಕಾಗಿ ತಾವೇ ಇಟ್ಕೊಂಡಿದ್ರ ಅಥವಾ ಮಾರುಕಟ್ಟೆಯಲ್ಲಿ ಏನಾದ್ರು ಮಾರಿದ್ರ?
ನಾವು ರಾಗಿ ಸ್ವಲ್ಪ ಒಂದು 7 ಕ್ವಿಂಟಲ್ ರಾಗಿ ಆಗಿತ್ತು.
ಹ್ಮ್ ಹ್ಮ್
7 ತೂಕ ರಾಗಿಲಿ ನಮಗೆ ಒಂದು ವರ್ಷಕ್ಕೆ ಒಂದು 3 ತೂಕ ಸಾಕಾಗ್ತಿತ್ತು ಸರ್. ಇನ್ನೊಂದು 4 ತೂಕ ಮಾರಿದ್ದೀನಿ, ಇಲ್ಲ ಅಂತ ಹೇಳಲ್ಲ, ಮಾರಿಬಿಟ್ಟಿದ್ದೀವಿ.
ಹ್ಮ್
30 ರೂಪಾಯಿನಲ್ಲಿ 35 ರೂಪಾಯಿ ಅದು ಕೊಟ್ಟಿದ್ದೀವಿ.
ಹ್ಮ್
ಮತ್ತು ಈ ನವಣ ಸ್ವಲ್ಪ ಆಗಿತ್ತು, ನವಣ ಒಂದು 70 kg ಗಂಟು ನವಣ ಆಗಿತ್ತು. ಅದನ್ನು ನವಣ ನಾನೇ ಮಡಿಕೊಂಡು ಸ್ವಲ್ಪ ಅದರಲ್ಲಿ ಗಂಜಿನೂ ಮಾಡ್ಬೋದು, ಮತ್ತು ಅನ್ನನೂ ಮಾಡ್ಬೋದು.
ಹ್ಮ್
ಈ ನವಣನ ನಮ್ಮ ಅಜ್ಜಿ ಇದ್ದಾಗ, ನಮ್ಮ ಅಮ್ಮವರೆಲ್ಲ ಇದ್ದಾಗ ನವಣನ ಬೇಯಿಸ್ಬಿಡ್ತಿದ್ರು.
ಹ್ಮ್ ಹ್ಮ್
ಬೇಯಿಸ್ಬಿಟ್ಟು ನವಣ ಒಕ್ಕಣೆ ಆದ ತಕ್ಷಣ ಅದನ್ನು ಒಂದು 50 kg 100 kg ಬೇಯಿಸ್ಬಿಡ್ತಿದ್ರು.
ಹ್ಮ್
ಬೇಯಿಸ್ಬಿಟ್ಟು ಏನು ಮಾಡ್ತಾಯಿದ್ರು ಅಂದರೆ ಅದನ್ನು ಕುಟ್ಬಿಡ್ತಿದ್ರು.
ಹ್ಮ್
ಕುಟ್ಬಿಟ್ಟು ಎಲ್ಲ ಪೂರ್ತಿ ತೆಗೆದ್ಬಿಟ್ರೆ ನವಣ ಅತಿ ಜೋಳಕ್ಕಿಂತ ದಪ್ಪ ಕಾಣ್ತಿತ್ತು.
ಹ್ಮ್
ಅದನ್ನು ಅನ್ನನೂ ಮಾಡ್ತಿದ್ರು, ಗಂಜಿನೂ ಮಾಡ್ತಿದ್ರು. ಅದೇ ರೀತಿ ನಾವು ಈಗ ಗಂಜಿ ಈ ನಮ್ಮ ಮನೆಯಲ್ಲಿ ಒಂದು ವಾರಕ್ಕೆ 2 ವಾರಕ್ಕೆ ಒಂದೊಂದು ಸರಿ ಗಂಜಿ, ನವಣ ಗಂಜಿ ಮಾಡ್ಕೊ ಊಟ ಮಾಡ್ತಾಯಿರ್ತೀವಿ.
ಹ್ಮ್ ಹ್ಮ್
ಭಾರಿ ಚೆನ್ನಾಗಿರ್ತದೆ ಊಟ. ಆ ಕಾರಣದಿಂದಾಗಿ ನಾನು ಅದು 70 kg ನವಣಲ್ಲಿ ಸ್ವಲ್ಪ ಮಡಿಕೊಂಡು ನಾನೇ ಉಪಯೋಗಿಸ್ತಾಯಿದ್ದೀನಿ ಸರ್, ಮಾರಿಲ್ಲ ಅದನ್ನು.
ಹ್ಮ್ ಹ್ಮ್. ಈಗ ತಾವು ಈ ನವಣೆ ಆಗಿರ್ಬೋದು, ಈ ತರ ಸಿರಿಧಾನ್ಯಗಳನ್ನ ತಾವೇ ಅಂಗಡಿಗೆ ಹೋಗಿ ಬಿತ್ತನೆಗೆ ತಗೊಬಂದ್ರೆ ಅದು ಬಹಳಷ್ಟು ಖರ್ಚಿತ್ತು.
ಹ್ಞೂ
ಈಗ ತಮ್ಗೆ ಅದನ್ನ ಉಚಿತವಾಗಿ ತಮ್ಗೆ ಬಿತ್ತನೆ ಕೊಟ್ಟಿದ್ದಾರೆ, ಇದೆಷ್ಟು ಅನುಕೂಲ ಆಗಿದೆ?
ಹೌದು ಸರ್, ತುಂಬ ಅನುಕೂಲ ಸರ್. ಇವಾಗ ನಾನು ಹೇಳಬೇಕು ಅಂತಂದರೆ ಈಗ ಮೊನ್ನೆ ಕಳೆದ ಮುಂಗಾರಕಲ್ಲಿ ನಮ್ಮ ಯುವಕನಾಗಂದ ಸಂಸ್ಥೆಯಲ್ಲಿ ಜೋಳ ನಮ್ಗೆ ಏನೋ ಆದಿವಾಸಿ ಅಂತ ಇವ್ರಿಗೆ ರೈತರು ಅವ್ರಿಗೆ ಒಂದು ಜೋಳ ಕೊಟ್ಟರು ಸರ್.
ಹ್ಮ್ ಹ್ಮ್
ಅದು ನಮಗೆ ಒಂದೊಂದು 6-6 kg ಜೋಳ ಕೊಟ್ಟಿದ್ದರು.
ಹ್ಮ್
6 kg ಜೋಳ ಈಗ ನಾನು ಅಲ್ಲಿ ಹೋಗಿ ಮಾರ್ಕೆಟಲ್ಲಿ ಕೇಳ್ತೀನಿ ಅಂತಂದರೆ ಒಂದು ಪ್ಯಾಕೆಟ್ 4 kg ಬರ್ತದೆ, 2800 ರೂಪಾಯಿ ಹೇಳಿದ್ರು.
ಹ್ಮ್ ಹ್ಮ್
ನಮಗೆ 300 ರೂಪಾಯಿಗೆ ಇವರು ಕೊಟ್ಟಿದ್ರು. ಸಂಸ್ಥೆಯಲ್ಲಿ ನಮಗೆ 300 ರೂಪಾಯಿ ಕೊಟ್ಟಿದ್ದರು.
ಹ್ಮ್
ಯಾಕಂದರೆ ಒಂದು ಯಾವುದೋ ಒಂದು ಬಾಡಿಗೆ, ಗಾಡಿ ಬಾಡಿಗೆ ಎಲ್ಲ ಬಂದಿರ್ತದೆ. ಅದು ಸ್ಟಾರ್ಟಿಂಗಲ್ಲಿ ಬಂದಾಗ ಒಂದು 300 ರೂಪಾಯಿನ ತಗೊಂಡಿದ್ರು.
ಹ್ಮ್
ಅದೇ ಜೋಳ ಅದಕ್ಕೆ 4 kg, ನಮಗೆ 6 kg 300 ರೂಪಾಯಿ ಸಿಕ್ಕಿತು.
ಹ್ಮ್
ಅದನ್ನೇ ಇನ್ನೊಂದು kg ನಾವು ತಗೊಳ್ಳೋ ಅಂತ ಕೇಳಿದ ತಕ್ಷಣ ಅಲ್ಲಿ 2200, 2300 ರೂಪಾಯಿ ಹೇಳ್ತಾಯಿಲ್ಲ ಜೋಳಕ್ಕೆ.
ಹ್ಮ್ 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 ಹ್ಮ್
ಅದರಿಂದ ನಮಗೆ ಈಗ ಜೋಳ ಬಿತ್ತನೆ ತಗೋತೀನಿ ಅಂತಂದರೆ ಭಾರಿ ಡಿಮ್ಯಾಂಡ್ ಇದೆ ಸರ್, ಭಾರಿ ರೇಟ್ ಇದೆ. ಈಗ ಸಿರಿಧಾನ್ಯಗಳು ಅಷ್ಟೇ ಇದೆ ಸರ್.
ಹ್ಮ್
ಈಗ ನವಣ ತಗೋತೀನಿ ಅಂತಂದ್ರೆ ನಾನು ಬಿತ್ತನೆಗೆ 1 kg ನವಣ ಕೇಳೋದಕ್ಕೆ 130 ರೂಪಾಯಿ ಹೇಳಿದ್ರು ಬಿತ್ತನೆಗೆ. ಮತ್ತು ಈ ಬೇರೆ ಒಂದು ನವಣ ಇದು ವೇಸ್ಟೇಜು ಇದೆಲ್ಲ ಬರ್ತಲ್ಲ, ಆ ನವಣಕ್ಕೆ 85 ರೂಪಾಯಿ ತಗೊಂಡಿದ್ದಾರೆ ಸರ್.
ಹ್ಮ್
ನಾನು ಯಾಕಂದರೆ ಒಂದು 4-5 ಲವ್ ಬರ್ಡ್ಸ್ಗಳು ಸಾಕೊಂಡಿದ್ದೀನಿ.
ಹ್ಮ್
ಅವಕ್ಕೆ ನವಣ ಅಂದರೆ ತುಂಬ ಇಷ್ಟ, ಅವಕ್ಕೆ ನವಣ ಬೇಕೇ ಬೇಕು.
ಹ್ಮ್
ಮೊನ್ನೆ ಹ್ಯಾಂಡ್ ಪೋಸ್ಟಲ್ಲಿ ಹೋಗಿ ನವಣ ಖರೀದಿ ಮಾಡಿದ್ರೆ 85 ರೂಪಾಯಿ ಸರ್ 1 kgಗೆ.
ಹ್ಮ್
ಅದು ಪಕ್ಷಿ ನವಣ ಅಂತ ವೇಸ್ಟೇಜು.
ಹ್ಮ್
ಮತ್ತು ಬಿತ್ತಿನ ಕೊಡಿ ಅಂತ ಕೇಳೋದಕ್ಕೆ 115 ರೂಪಾಯಿ, 130 ರೂಪಾಯಿ ಹೇಳಿದ್ರು ಸರ್.
ಹೌದು.
ಅದಕ್ಕೆ ನಾವೇ ಬಿತ್ತನೆ ಮಾಡಿ ನಾವೇ ಮಡಿಕೊಳ್ಳೋ ಅಂತ ಒಂದು ಬುದ್ಧಿ ಉಪಯೋಗಿಸಿ ಮಾಡಬೇಕು ಅಂತ ನಾವು ಭಾರಿ ಇದಾಗಿದ್ದೀವಿ.
ಹ್ಮ್
ಸದ್ಯಕ್ಕೆ ಇವಾಗ ನೀವು ನಿಮ್ಮ ಸಂಸ್ಥೆಯಿಂದ ನಮಗೆ ಅದನ್ನು ಒಂದು ವ್ಯವಸ್ಥೆ ಮಾಡಿಕೊಟ್ರೆ ಮುಂದೆ ಅದನ್ನೇ ಬೆಳಿತೀವಿ, ಅದನ್ನೇ ನಾವು ಬಿತ್ತನೆಗೆ ಮಡಿಕೊಳ್ತೀವಿ, ಕೊಂಡ್ಕೊಳ್ಳೋ ಪರಿಸ್ಥಿತಿ ಬರಲ್ಲ ಅನ್ನೋಂಗೆ ಕಾಣಿಸ್ತದೆ ಸರ್.
ಹ್ಮ್ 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 ಹ್ಮ್.
ಹಾಂ
ಈಗ ಮುಂದಿನ ದಿನಗಳಲ್ಲಿ ಎಷ್ಟು ಎಕರೆಯಲ್ಲಿ ತಾವು ಈ ಸಿರಿಧಾನ್ಯವನ್ನ ಬೆಳಿಬೇಕು ಅಂತ ಅನ್ಕೊಂಡಿದ್ದೀರಾ? ಎಷ್ಟೆಷ್ಟು ಪ್ರದೇಶದಲ್ಲಿ ಯಾವ್ಯಾವ ಬೆಳೆನ ಬೆಳಿಬೇಕು ಅಂತ ಅನ್ಕೊಂಡಿದ್ದೀರಾ?
ಸರ್, ನಾನು ಇವಾಗ ಹೇಳ್ಬೇಕು ಅಂದ್ರೆ ನಮಗೆ ತುಂಬ ಕಮ್ಮಿ ಜಮೀನು, ಒಂದು 2 ಎಕರೆ ಜಮೀನಿದೆ ನಮಗೆ.
ಹ್ಮ್ ಹ್ಮ್
ಬೇರೆಯವ್ರದ್ದು ಒಂದು 2 ಎಕರೆ ಜಮೀನು ಮಾಡ್ತಾಯಿದ್ದೀನಿ, ಒಟ್ಟಿಗೆ 4 ಎಕರೆ ಇದೆ ನೀರಾವರಿ ನಮ್ಮದು.
ಹ್ಮ್.
ಸದ್ಯಕ್ಕೆ ಈಗ ನಾನು ಜೋಳ ಕಟಾವಾದ ತಕ್ಷಣ ಫುಲ್ಲು 1 ಎಕರೆಗೆ ನವಣ ಹಾಕ್ಬೇಕು ಅಂತ ಮಾಡಿದ್ದೀನಿ.
1 ಎಕರೆ ಪೂರ್ತಿ ನಾವು.
1 ಎಕರೆ ಪೂರ್ತಿ ನವಣ ಹಾಕಬೇಕು, ಮತ್ತು ಇನ್ನೊಂದು ಎಕರೆಗೆ ರಾಗಿ ಹಾಕ್ಬೇಕು.
ಹ್ಮ್
ರಾಗಿ ಹಾಕ್ತೀನಿ. ಮತ್ತು ಅರ್ಜೆಂಟಿಗೆ ಈಗ ಯಾಕೋ ಸಡನ್ನಾಗಿ ಜೋಳ ನಿಲ್ಲಿಸ್ತರು ಅನ್ನೋದು ಬೇಡ ಜನಗಳು ಆಗಲಿ ನಮಗೆ ಆಗಲಿ.
ಹ್ಮ್
ಅದರಲ್ಲೂ ಸ್ವಲ್ಪ ಅರ್ಜೆಂಟಿಗೆ ಬಂದು ಅದು ನಮ್ಮನ್ನು ಯಾವುದಾದ್ರೂ ಹಾಸಿಗೆ ಯಾವ ಕಾಪಾಡ್ತದೆ ಅನ್ನೋದೊಂದು ಇದಕ್ಕಾಗಿ ಅದು 1 ಎಕರೆ ಹಾಕ್ತಾಯಿದ್ದೀನಿ. ಈಗ ಆಲ್ರೆಡಿ 1 ಎಕರೆ ಪೂಳ ಹಾಕಿದ್ದೀನಿ ಸರ್.
ಹ್ಮ್
8 ತಿಂಗಳು ಬರ್ತದೆ ಅದು. 1 ಎಕರೆ ಪೂಳ ಹಾಕಿದ್ದೀನಿ. ಆ ಪೂಳ ಒಳಗಡೆ ಈ ನಮ್ಮ ನಾಟಿ ಬೀನೆಸ್ ಹಾಕಿದ್ದೀನಿ, ನಾಟಿ ಬೀನೆಸ್ ಹಾಕಿದ್ದೀನಿ ಒಳಗಡೆ. ಎರಡೂ ಬೆಳೆ ಬರಬೇಕು, ನಾಟಿ ಬೀನೆಸ್ ನಮ್ಗೆ ಇದು ಆಗಬೇಕು, ಪೂಳನೂ ಆಗಬೇಕು, ಆ ರೀತಿ ಮಾಡಿದ್ದೀನಿ.
ಹ್ಮ್
ಯಾಕಂದರೆ ಬೀನ್ಸು ಮೊದಲೆಲ್ಲ ನಾನು ನಮ್ಮ ಹಿರೀಕರು ಬೆಳೆಯುವಾಗ ನಾಟಿ ಬೀನ್ಸು ಜಾಸ್ತಿ ಅದಕ್ಕೆ ನರಳಬೇಕು ಅಂತ ಹೇಳ್ತಾಯಿದ್ರು.
ಹ್ಮ್. ಹೌದು.
ಆ ಬೀನ್ಸಿಗೆ ನರಳಬೇಕು, ಜಾಸ್ತಿ ಬಿಸಿಲಾದರೆ ಅದು ಬರೋದಿಲ್ಲ, ಅದು ಇದಾಗೋಗ್ತದೆ ಅಂತ ಹೇಳ್ತಾಯಿದ್ರು. ಆ ಕಾರಣದಿಂದ ಈಗ ಪೂಳ ಒಳಗಡೆ ಹಾಕಿದ್ರೆ ನರಳಿರ್ತದಲ್ಲ ಸರ್, ಪೂಳ ಒಂದು ಸಾಧಾರಣ ಒಂದು 5 ಅಡಿ ಎತ್ತರ ಬೆಳೀತದೆ.
ಹ್ಮ್
ಅದರ ಅಡಿಯಲ್ಲಿ ಬೀನ್ಸ್ ಹಾಕಿದ್ರೆ ಬೀನ್ಸ್ ಬರ್ತದೆ ಅನ್ನೋದೊಂದು ಮಾಹಿತಿ ತಿಳಿದಿದೆ ನಾನು.
ಹ್ಮ್
ಅದಕ್ಕೆ ಈಗ ಬೀನ್ಸ್ ಹಾಕಿದ್ದೀನಿ ಸರ್. 1 ಎಕರೆಗೆ ಪೂಳ ಹಾಕಿದ್ದೀನಿ, ಅದೇ ಒಳಗಡೆಗೆ 1 ಎಕರೆಗೆ ಬೀನ್ಸ್ನೂ ಹಾಕಿದ್ದೀನಿ.
ಹ್ಮ್ ಹ್ಮ್ ಹ್ಮ್.
ಗಿಡ ಎಲ್ಲ ಚೆನ್ನಾಗಿ ಬಂದಿದೆ. ನೋಡ್ಬೇಕು ಸರ್ ಇನ್ನು ಮುಂದೆ ಏನು ಮಾಡ್ತದೆ.
ಈಗ ತಾವು ಪ್ರಸ್ತುತವಾಗಿ ಜೋಳ ಮತ್ತೆ ಗೆಣಸು ಮತ್ತೆ ಬೀನ್ಸ್ ಇದೆಲ್ಲ ಹಾಕೊಂಡಿದ್ದೀರಲ್ಲ, ಇದನ್ನ ಮಾರಾಟ ಮಾಡ್ಲಿಕ್ಕೆ ಮಾರುಕಟ್ಟೆ ವ್ಯವಸ್ಥೆನ ಯಾವ್ದನ್ನ ಅವಲಂಬಿಸಿದ್ದೀರಾ?
ಮಾರ್ಕೆಟ್ ವ್ಯವಸ್ಥೆ ಸರ್ ನಮ್ಗೆ ಕರೆಕ್ಟಾಗಿ ನಮ್ಮ ಈ ಗ್ರಾಮಕ್ಕೆ ಮಾರ್ಕೆಟ್ ವ್ಯವಸ್ಥೆ ನಮ್ಮ ಕೋಟ ತಾಲೂಕೊಂದಾಗಲಿ ಮತ್ತು ಯಾವುದೇ ಕಡೆಯಿಂದ ಮೈಸೂರು ಇದ್ರ ಕಡೆಯಿಂದ ಆಗಲಿ ಮಾರಾಟಕ್ಕೆ ಇಲ್ಲಿ ಅವರು ದಳ್ಳಾಳಿಗಳು ಬರ್ತಾಯಿಲ್ಲ ಸರ್.
ಹ್ಮ್
ಏನೇ ಇದ್ರೆ ಇದು ಹೊರ್ಗಡೆ ಹೋಗ್ತಾಯಿದೆ ಸರ್, ಹೊರಗಡೆ ದಳ್ಳಾಳಿಗಳಿಗೆ.
ಹ್ಮ್
ನಮ್ಮ ಮೈಸೂರು ಡಿಸ್ಟ್ರಿಕ್ಟ್ ಬಿಟ್ಟು ಬೇರೆ ಕಡೆ ಹೋಗ್ತಾಯಿದೆ. ಈಗ ಬರೋದೆಲ್ಲ ಕೇರಳದವರೇ ದಳ್ಳಾಳಿಗಳು.
ಹ್ಮ್
ಗೆಣಸಿಗೆ ಆಗಲಿ ಒಂದು ಯಾವುದೇ ಪ್ರತಿಯೊಂದಕ್ಕೆ ಆಗಲಿ ಕೇರಳದವ್ರು ಬರ್ತಾರೆ.
ಹ್ಮ್
ಮತ್ತು ಈ ಜ್ವಾಳಕ್ಕೆ ತಮಿಳ್ನಾಡಿನಿಂದ ಬರ್ತಾರೆ. ನಮ್ಮ ಮೈಸೂರು ಡಿಸ್ಟಿಕಲ್ಲಿ ಯಾರೂ ಇದನ್ನು ಖರೀದಿ ಮಾಡ್ತೀವಿಲ್ಲ ಹೇಳಿದರು. ಯಾವುದೋ ಹ್ಯಾಂಡ್ ಪೋಸ್ಟಲ್ಲಿ ನೀವು ಇದಾಗಬೇಕು, ಸಂಘಕ್ಕೆ ಸೇರ್ಕೋಬೇಕು, ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತೇಳಿ. ಅದರಲ್ಲಿಯೂ ಸಹ ಅವರು ಮುಂದೆ ನಿಂತ್ಕೊಂಡು ಯಾವುದೇ ವ್ಯವಸ್ಥೆ ಮಾಡಿಕೊಳ್ಳಿಲ್ಲ. ಈಗೇನಂತಂದರೆ ದಳ್ಳಾಳಿಗಳು ಕೇರಳದವರಾಗಲಿ ತಮಿಳ್ನಾಡಿನವರಾಗಲಿ ಬರ್ತಾರೆ, ತಗೊಂಡು ಹೋಗ್ತಾರೆ ಸರ್. ನಮಗೆ ಬೆಳಗ್ಗೆ ಅದಕ್ಕೆ ತಕ್ಕಾಗಿ ರೇಟು ಸಿಗ್ತಾಯಿಲ್ಲ. ಈಗ ನೋಡಿ ಸರ್, ಒಂದು ತಿಂಗಳು ಒಂದು 15 ದಿನದ ಮುಂದೆ 1800 ರೂಪಾಯಿ ಇತ್ತು ಜೋಳಕ್ಕೆ. ಇವತ್ತಿನ ರೇಟು 1500 ರೂಪಾಯಿ ನಡೀತಿದೆ, 300 ರೂಪಾಯಿ.
ಕಡಿಮೆ ಆಗಿದೆ.
ಯಾಕಂದ್ರೆ ಅವ್ರಿಗೆ ದಳ್ಳಾಳಿಗಳು, ನಮ್ಮ ರೈತರಿಗೆ ಏನು ಸಿಕ್ಕಲ್ಲ ಸರ್. ಮಾಡ್ತೀವಿ, ಕಷ್ಟಪಡ್ತೀವಿ, ಆಸೆ ಇದೆ ನಮಗೆ, ಮಾಡಬೇಕು, ಕಷ್ಟಪಡ್ತೀವಿ, ಮಕ್ಕಳ ಮರಿ ಸಾಕಬೇಕು, ನಾವು ಸ್ವಲ್ಪ ಇದಾಗಬೇಕು ಅಂತ ಮಾಡ್ತೀವಿ. ಆದರೆ ಅದಕ್ಕೆ ತಕ್ಕಾಗಿ ರೇಟು ಸಿಗ್ತಾಯಿಲ್ಲ ನಮಗೆ. ದಳ್ಳಾಳಿಗಳು ಬೇರೆ ಹೊರ್ಗಡೆ ಹೊರ್ಗಡೆಯವ್ರು ಬರ್ತಾ ಇರೋದ್ರಿಂದ ದಳ್ಳಾಳಿಗಳು ಹೊಡ್ಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕೆ ಆದಷ್ಟು ನಮಗೆ ನಮ್ಮ H D Kote ತಾಲೂಕಲ್ಲಿ ಆಗಲಿ, ಹ್ಯಾಂಡ್ ಪೋಸ್ಟ್ ಇಲ್ಲಿ ಆಗಲಿ ಒಂದು ಮಾರ್ಕೆಟನ್ನು ಇದು ಮಾಡಿ ಇಲ್ಲಿಗೆ ಅವ್ರನ್ನ ನಮ್ಗೆ ಅಲ್ಲಿ ಏನು ರೈಟ್ ಸಿಗುತ್ತೆ ಆ ರೈಟ್ ಕೊಡ್ಸಂಗೆ ಮಾಡ್ಕೊಂಡೋದ್ರೆ ತುಂಬ ಒಳ್ಳೆಯದು
ಜೊತೆಗೆ ಸಂಸ್ಥೆ ಕಡೆಯಿಂದ ಇನ್ಯಾವೆಲ್ಲ ತರಬೇತಿಗಳನ್ನ ಪಡ್ಕೊಂಡು ತಮ್ಮ ಕೃಷಿ ಚಟುವಟಿಕೆಯನ್ನೆಲ್ಲ ಅಳವಡಿಸ್ಕೋತಾ ಇದ್ದೀರಾ?
ಸರ್. ನಾನು ಈ ಹಸು ಸಾಕಾಣಿಕೆ ತರಬೇತಿ ಪಡೆದಿದ್ದೀನಿ ಕೆಂಚನಹಳ್ಳಿ ನಮ್ಮ ಯುವಕನಂದ ಮೂಮೆಂಟ್ ಅವರಿಂದ. ಅವರು ಮೊದಲು ನಾವು ಹಸು ಸಾಕ್ತಿದ್ದೋ, ಅದರ ಸಾಕೋದು ಇಷ್ಟೇ ಅಂತ ತಿಳ್ಕೊಬಿಟ್ಟಿದ್ವಿ. ಏನು ಅದಕ್ಕೆ ಮೇವು ಕೊಡೋದು, ಹಾಲು ಕರೆಯೋದು, ಸಗಣಿ ಬಿಸಾಕೋದು ಅಂತ ತಿಳ್ಕೊಂಡಿದ್ದು. ಅದ್ರ ಜವಾಬ್ದಾರಿ ನಮಗೆ ಗೊತ್ತಿರಲಿಲ್ಲ. ಇತ್ತೀಚೆಗೆ ನಾನು ಒಂದು ವರ್ಷದಿಂದ ಹಿಂದೆ ಸಂಸ್ಥೆಯವರು ಒಂದು ಅದಕ್ಕಾಗಿ ಒಂದು ಮೀಟಿಂಗ್ ಇಟ್ಟು, ಕಮಿಟಿ ಇಟ್ಟು ಮೀಟಿಂಗ್ ಇಟ್ಟಿದ್ರು. ಹೋದೆ. ಅವಕ್ಕೆ ಯಾವ್ಯಾವ ರೀತಿ ನೋಡ್ಕೋಬೇಕು, ಯಾವ ರೀತಿ ಮಾಡಬೇಕು ಅನ್ನೋ ಇದನ್ನು ನಮಗೆ ಒಂದು ಇದು ತಿಳುವಳಿಕೆ ಕೊಟ್ಟರು. ನಾನು ಮೊದಲು ಹಸು ಸಾಕುವಾಗ ಹಸು ಮೇಯ್ತಿರ್ಲಿಲ್ಲ. 11 ಗಂಟೆ ಆಯಿತು ಅಂತಂದರೆ ಹೋಗ್ಬಿಟ್ಟು ಯಾವ್ದಾರ ನೆರಳಲ್ಲಿ ನಿಂತ್ಕೋತಿತ್ತು. ನಾವು ಹೊಡ್ಕೊಂಡು ಬಂದರೂ ಮೇಯ್ತಿರ್ಲಿಲ್ಲ, ಮತ್ತೆ ಹೋಗಿ ಅಲ್ಲೇ ನೆರಳಲ್ಲೇ ನಿಂತ್ಕೋತಿತ್ತು. ಈ ಮೀಟಿಂಗ್ ಹೋದ್ಮೇಲೆ ಹೇಳಿದ್ರು, ಆ ಹಸುಗಳು ತಳಿ ಹಾಗೆ ಬೆಳಿಗ್ಗೆ 11 ಗಂಟೆ ಗಂಟೆ ಮೇಯಿಸ್ಬೋದು, 11 ಗಂಟೆ ನಂತರ ಒಂದು ನೆರಳಲ್ಲಿ ಕಟ್ಟಾಕ್ಬಿಟ್ಟು ಸ್ವಲ್ಪ ಹುಲ್ಕುದಾಕಿ ಅಂತ ಹೇಳಿದ್ರು. ಆಚೆ ಮುಂಚೆ ನಾನು ಕೊಡ್ತಿದ್ದು ನನ್ನ ಹಸು ಒಂದು 3 ಲೀಟ್ರ್ 4 ಲೀಟ್ರ್ ಹಾಲು ಕೊಡ್ತಿತ್ತು ಸರ್. ಈ ಮೀಟಿಂಗ್ ಮಾಹಿತಿ ತಿಳ್ಕೊಂಡು ಬಂದ ನಂತರ ಈಗ ಏನು ಮಾಡ್ತೀನಿ ಅಂದರೆ 10 ಗಂಟೆ ಅಲ್ಲಿ ಮೋಡ ಆಗಿದ್ರೆ ಬೇಕಾದ್ರೆ ಒಂದು 11 ಗಂಟೆ 12 ಗಂಟೆ ಗಂಟೆ ಕಟ್ಟಾಕಿರ್ತೀನಿ. ಬಿಸಿಲು ಜಾಸ್ತಿ ಬಿಸಿಲಾಯಿತು, ಅದು ನೆರಳು ಹೋಯ್ತು ಅನ್ನೋದು ಕಂಡು ಬಂದರೆ ಒಂದು ನೆರಳಲ್ಲಿ ಕಟ್ಟಾಕ್ಬಿಟ್ಟು ಹೊಲದಲ್ಲಿರೋ ಸೊಪ್ಪು ಮತ್ತು ಹುಲ್ಲು ಏನಾದ್ರು ಕೂದಾಕ್ತೀನಿ. ಈಗಲೂ ದಿನಕ್ಕೆ ಒಂದು 8 ಲೀಟ್ರ್ ಹಾಲು ಕಂಡು ಕೊಡ್ತದೆ ಸರ್. ನಮಗೆ ಮಾಹಿತಿ ಗೊತ್ತಿಲ್ಲದೇ 2 ಲೀಟ್ರು 3 ಲೀಟ್ರು ಈ ತೀ ಬಿಸಿಲಲ್ಲಿ ಕಟ್ಟಾಕ್ಬಿಟ್ಟು ಬರೋದು, ಅದಲ್ಲಿ ಬಿಸಿಲಲ್ಲಿ ಒಣಗೋದು, ಆಮೇಲೆ ಅದಕ್ಕೆ ನೀರು ಸರಿಯಾಗಿ ಸಾಕಾಗ್ತಿರ್ಲಿಲ್ಲ, ವಾತಾವರಣ ಸಾಕಾಗ್ತಿರ್ಲಿಲ್ಲ. ಈಗ ಪರವಾಗಿಲ್ಲ, ಈ ಕರು ಹಾಕೋ ತೊಟ್ಟಿಂದ ಪರವಾಗಿಲ್ಲ, ಚೆನ್ನಾಗಿ ಹಾಲು ಕೊಡ್ತದೆ 7 ಲೀಟ್ರ್. ಅದಂದರೆ ನಾ ಮಾಹಿತಿ ತಿಳ್ಕೊಂಡು ಬಂದೆ, ಹಿಂಡಿ ಯಾವ ರೀತಿ ಹಾಕ್ಬೇಕು, ಹಸುನ ಯಾವ ರೀತಿ ನೋಡ್ಕೋಬೇಕು ಅನ್ನೋ ಮಾಹಿತಿಗಳು ಕೊಟ್ರಲ್ಲ, ಅದನ್ನೆಲ್ಲ ಕೇಳ್ಕೊಂಡು ಬಂದ ಮೇಲೆ ಅದೇ ರೀತಿ ನಾ ಮಾಡ್ಕೊ ಹೋಗೋದ್ರಿಂದ ಆ 3 ಲೀಟ್ರ್ ಕೊಡ್ತಿದ್ದ ಹಸು ಈಗ 8 ಲೀಟ್ರ್ ಹಾಲು ಕೊಡ್ತಾಯಿದೆ. ತುಂಬ ಒಳ್ಳೆ ನಮಗೆ ಮಾಹಿತಿನ ತಿಳಿಸ್ಕೊಟ್ರು, ಅವ್ರಿಗೂ ಧನ್ಯವಾದಗಳು ಹೇಳೋಕೆ ಇಷ್ಟಪಡ್ತೀನಿ ನಾನು.
ಅನುಕೂಲ ಆಗಿದೆ.
ಅದ ನಂತರ ಬಯೋಗ್ಯಾಸದು, ಬಯೋಗ್ಯಾಸ್ ನಾವು ಈಗ ಒಂದು 25 ವರ್ಷದಿಂದ ನಾವು ಈ ಕೋಟೆಯಲ್ಲಿ ಗ್ಯಾಸ್ ತುಂಬಿಸ್ಕೊತಾ ಇದ್ದೋ. ಈ ಬಯೋಗ್ಯಾಸು ಅಂತಂದರೆ ಮೊದಲು ಒಂದು ಗ್ಯಾಸ್ ಇತ್ತು, ಯಾವುದು ಅಂತಂದರೆ ಗುಂಡಿ ಹೊಡಿತಾಯಿದ್ರು, ದೊಡ್ಡ ಗುಂಡಿ ಹೊಡ್ಬಿಟ್ಟು ಅದಕ್ಕೊಂದು 4 ಡ್ರಮ್ ಪಿಟ್ ಮಾಡ್ಬಿಟ್ಟು ಈ ಥರ ಎಲ್ಲ ಮಾಡ್ತಿದ್ರು ಗೊಬ್ಬರ ಗ್ಯಾಸ್ ಅಂತೇಳಿ. ಅದಕ್ಕೆಲ್ಲ ತುಂಬ ಕೆಲಸ ಹಿಡೀತಿತ್ತು.
ಅವೆಲ್ಲ ಯಾರಿಗಾಗ್ತದೆ ಅನ್ನೋ ಮಟ್ಟ ಕಂಡು ಬಂತು. ಮತ್ತು ಈಚೀಚೆಗೆ ನಾವು ವಿವೇಕಾನಂದೇವರು ಒಂದು ಮಾಹಿತಿ ಕೊಟ್ಟರು, ಬಯೋಗ್ಯಾಸದ್ದು ಒಂದು ತರಬೇತಿ ಇದೆ ಬನ್ನಿ ಅಂತೇಳಿ.
ಹ್ಮ್
ಆ ಬಯೋಗ್ಯಾಸ್ ತರಬೇತಿಗೆ ಹೋಗಿ ನೋಡಿದೆ. ಅದಕ್ಕಿಂತ ನನಗಿಂತ ಮುಂಚೆನೇ ಅವರು ಮಾಹಿತಿ ಕೊಟ್ಟರು. ಕೆಲವರು ನಮ್ಮ ಆದಿವಾಸಿಗಳು ಒಂದು 2-3 ಜನ ಮಾಡಿದರು.
ಹ್ಮ್
ಅಲ್ಲೂ ಹೋಗಿ ನೋಡ್ಕೊಂಡು ಬಂದೆ.
ಹ್ಮ್
ನೋಡ್ಕೊ ಬಂದಮೇಲೆ ನನಗೆ ಭಾರಿ ಈಜಿ ಇದು, ಒಳ್ಳೆ ಕೆಲಸ ಅಂತ ಅನ್ನಿಸ್ತು. ಅದೇ ರೀತಿ ನಾನು ಅವ್ರನ್ನ ಕೇಳಿ ಬಯೋಗ್ಯಾಸ್ ಪಡ್ಕೊಂಡೆ. ತಂದು ಕೊಟ್ಟರು, ನನಗೂ ಒಂದು ಮಾಡಪ್ಪ ನೀನು ಅಂಥೇಳಿ, ಈ ಥರಕ್ಕೆ ಈ ಥರ ಒಂದು ಗುಂಡಿ ಹೊಡಿ, ಆಮೇಲೆ ಈ ಥರ ಇದು ಮಾಡ್ಕೊ ಅಂತ ಹೇಳಿ ಎಲ್ಲ ಮಾಡಿದ್ರು.
ಹ್ಮ್
ಗುಂಡಿ ಎಲ್ಲ ರೆಡಿ ಮಾಡ್ಕೊಂಡೆ ಬಂದರು, ಬಯೋಗ್ಯಾಸ್ ಫಿಟ್ ಮಾಡಿದ್ರು. ಒಂದು 15 ದಿನ ಕಷ್ಟ ಆಯ್ತು ನನಗಷ್ಟೇ. ಒಂದು 15 ದಿನ ಅಂತಂದರೆ ಸ್ವಲ್ಪ ಗೊಬ್ಬರ ಎಲ್ಲ ಸ್ಟಾಕ್ ಮಾಡೋದು, ನೀರು ತುಂಬಿಸ್ಕೊಳ್ಳೋದು, ಇದೆಲ್ಲ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಯಿತು 15 ದಿನ. ಈಗ ಕನಿಷ್ಠ ಅಂತಂದ್ರೆ ನಾನು ಫಿಟ್ ಮಾಡಿಸ್ಕೊಂಡು 4 ತಿಂಗಳು ಕಳೀತಾ ಬಂತು. 4 ತಿಂಗಳು ಕಳೀತಾ ಬಂತು. ನಮಗೆ 4 ತಿಂಗಳದ್ದು 4,000 ರೂಪಾಯಿ ಉಳೀತು. ಮತ್ತು ಈ ಗ್ಯಾಸೇ ನಮಗೆ ನಮ್ಮ ಮನೆಯಲ್ಲಿ ಚಿಕ್ಕ ಕುಟುಂಬ ಅದಕ್ಕೆ ನಾವು 4 ಜನ ಇದ್ದೀವಿ.
ಹ್ಮ್ ಹ್ಮ್
3 ದಿನಕ್ಕೆ ಒಂದ್ಸಲ ನಾವು ಗೊಬ್ಬರ ಕಲ್ಸಾಕಿದ್ರೆ ಸಾಕು, ಆ ಮಟ್ಟದಲ್ಲಿದೆ.
ಹಾ
3 ದಿನಕ್ಕೆ ಒಂದು ಸರಿ ಕಲ್ಸಾಕಿದ್ರೆ ಸಾಕು, ಎನಿ ಟೈಮ್ ಯಾವಾಗಲೂ ಗ್ಯಾಸ್ ಸ್ಟಾಕ್ ಇರುತ್ತೆ. ಭಾರಿ ಒಳ್ಳೆ ಕೆಲಸ ಮಾಡಿಕೊಟ್ಟಿದ್ದಾರೆ ಸರ್, ತುಂಬ ಒಳ್ಳೆ ಕೆಲಸ.
ಹ್ಮ್
ಅಂದ್ರೆ ಗ್ಯಾಸದು ಅಂದರೆ ಅದರಲ್ಲಿ ಯಾವ ಥರದ ಎಫೆಕ್ಟೂ ಇಲ್ಲ.
ಹೌದು.
ಆಮೇಲೆ ಖಾಲಿ ಆಯಿತು, ಒಂದು 2 ದಿನ ಕಳೀತದೆ, 3 ದಿನ ಕಳೀತದೆ, ತುಂಬ ಬರಬೇಕು, ಕಟ್ಟಿಗೆ ಮಾಡಬೇಕು, ಇದರ ತಲೆ ಬಿಸಿನಿ ಯಾವುದು ಇದು ಇಲ್ಲ.
ಹ್ಮ್ ಹ್ಮ್
ಬಯೋಗ್ಯಾಸ್ ಅಂತಂದರೆ ಅದು ಒಂದು ಇವತ್ತಿಗೆ 4 ದಿನ ಗೊಬ್ಬರ ಕಲಸಾಕಿ ಅದರಲ್ಲಿ ಫುಲ್ ಸ್ಟಾಕ್ ಇದೆ.
ಹ್ಮ್ ಹ್ಮ್
ಈಗ ಅದು ಸ್ವಲ್ಪ ಸ್ವಲ್ಪ ಬರ್ತಾ ಇರ್ತದೆ ವೇಸ್ಟೇಜು.
ಹ್ಮ್
ಇದು ಗ್ಯಾಸ್ ಬಿಸಿಲಾಗೋದಕ್ಕೆ ಫುಲ್ ಗ್ಯಾಸ್ ಇದೆ.
ಹ್ಮ್
ಆ ಕಾರಣದಿಂದಾಗಿ 4 ದಿನದಿಂದ 5 ದಿನದಿಂದ ಗೊಬ್ಬರನೇ ಕಲಸಿ ಹಾಕಿಲ್ಲ, ಅದರೇ ಯೂಸ್ ಮಾಡ್ತಾಯಿದ್ದೀನಿ.
ಹ್ಮ್ ಹ್ಮ್
ಆಮೇಲೆ ಅದಕ್ಕೆ ಯಾವಾಗ ಸ್ವಲ್ಪ ಖಾಲಿ ಆಗುತ್ತೆ, ಒಂದು ಸ್ವಲ್ಪ ಖಾಲಿ ಆಗೋದು ಕಂಡು ಬರ್ತದೆ, ಆವಾಗ ನಾನು ಹಾಕೋಣ ಅಂದ್ಕೊಂಡು ಸುಮ್ಮನಿದ್ದೀನಿ ಸರ್.
ಹ್ಮ್
ಬನ್ನಿ ಬೇಕಾದ್ರೆ ನೋಡಿ, ಒಳ್ಳೆ ತುಂಬ ಚೆನ್ನಾಗಿದೆ.
ಹ್ಮ್. ಈ ಎರೆಹುಳ ಗೊಬ್ಬರದ್ದು ಮಾಡ್ತಾ ಇದ್ದೀರಾ?
ಮಾಡ್ತಿದ್ದೀನಿ ಸರ್, ಮಾಡ್ತಾಯಿದ್ದೀನಿ.
ಹಾ, ಅದ್ಯಾವ ರೀತಿ?
ಇಷ್ಟು ವರ್ಷ ಕಳೆದ ಒಂದು 2-3 ವರ್ಷದಿಂದ ಗೊಬ್ಬರ ಮಾಡ್ತಾಯಿದ್ದೆ, ಎರೆಹುಳ ಗೊಬ್ಬರ.
ಹಾ.
ನಮ್ಮ ಜಮೀನಲ್ಲೇ ಒಂದು ತೊಟ್ಟಿ ಕಟ್ಕೊಂಡು ಅವರೇ ವಿವೇಕಾನಂದವರು ಅದಕ್ಕೆ ಇದೆಲ್ಲ ಕೊಟ್ಟಿದ್ರು, ತೊಟ್ಟಿ ಪ್ಲಾಸ್ಟಿಕ್ದು ಫೈಬರ್ದು ಹಾಕ ಮಾರ್ತಾಯಿದ್ದೆ.
ಹ್ಮ್ ಹ್ಮ್ ಹ್ಮ್
ಒಳ್ಳೆ ಅದರಲ್ಲೇನು ಅಷ್ಟು ಕಸ್ತಿಲ್ಲ ಕೆಲಸ.
ಹ್ಮ್ ಹ್ಮ್ ಹ್ಮ್
ವೇಸ್ಟೇಜ್ ತಗೊಂಡು ಹೋಗೋದು, ಹಾಕೋದು, ಸ್ವಲ್ಪ ಸಗಣಿ ಕಲಸಿ ಊದ್ಬಿಟ್ರೆ ಸಾಧಾರಣ ಒಂದು 3-4 ತಿಂಗಳಲ್ಲಿ ಹುಳ ಮೇಯಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್
6 ತಿಂಗಳಲ್ಲಿ ಗೊಬ್ಬರ ರೆಡಿ ಆಗುತ್ತೆ. ನಾನೀಗ ಒಂದು ಅರ್ಧ ಎಕರೆ ಕಂಟಿನ್ಯೂ ಆಗಿ ಅದನ್ನೇ ಹಾಕೋ ಬರ್ತಾಯಿದ್ದೀನಿ.
ಹ್ಮ್
ಅಂದರೂ ಒಳ್ಳೆ ಚೆನ್ನಾಗಿ ಬರ್ತದೆ, ಇಳುವರಿ ಚೆನ್ನಾಗಿ ಬರ್ತದೆ.
ಹ್ಮ್
ಗೊಬ್ಬರ ಜಮೀನಲ್ಲೂ ಚೆನ್ನಾಗಿ ಮಣ್ಣು ಕಲರು ಚೇಂಜ್ ಆಗಿದೆ, ತುಂಬ ಚೆನ್ನಾಗಿದೆ ಮಣ್ಣು, ಫಲವತ್ತ ಚೆನ್ನಾಗಿ ಬರ್ತದೆ.
ಹ್ಮ್. ಫಲವತ್ತತೆನೂ ಇದೆ. ಹ್ಮ್
ಅದರಲ್ಲಿ ಏನು ತೊಂದರೆ ಇಲ್ಲ ಸರಿ. ಅದಕ್ಕೆ ಇನ್ನೂ ನಾನು ಒಂದು 2 ಎಕ್ಸ್ಟ್ರಾ ನಾನೇ ನನ್ನ ಸ್ವಂತ ಒಂದು 2 ಮಾಡ್ಕೋಬೇಕು.
ಹ್ಮ್ ಹ್ಮ್
ಅವ್ರ ಕಡೆಯಿಂದ ಒಂದು ಕೊಟ್ಟಿದ್ದಾರೆ, ಒಂದು 3 ಮಾಡ್ಕೋಬೇಕು. 3 ಮಾಡಿಕೊಂಡ್ರೆ ನಮ್ಗೆ ಜಮೀನು 2 ಎಕರೆ ಜಮೀನು ಸಾಕಾಗುತ್ತೆ ಅನ್ನೋದು ನನಗೊಂದು ಅನುಭವ ಇದೆ.
ಹ್ಮ್
ಅದು ಮಾಡೇ ಮಾಡ್ತೀನಿ ಸರ್, ಈ ಸರಿ ಮಾಡಬೇಕು.
ಹ್ಮ್ ಹ್ಮ್. ಅಂದ್ರೆ ಸಂಪೂರ್ಣವಾಗಿ ಈಗ ತಾವು ಎರೆಹುಳ ಗೊಬ್ಬರ ಮತ್ತೆ ಸಾವಯವ ಗೊಬ್ಬರವನ್ನೇ ಬಳಸ್ಕೊಂಡೇ ಕೃಷಿ ಮಾಡ್ತಾ ಇದ್ದೀರಾ.
ಕೃಷಿ ಮಾಡ್ತಾಯಿದ್ದೀನಿ.
ಹ್ಮ್.
ಬಹಳ ಸಂತೋಷ ಪುಷ್ಪರಾಜ್ ಅವರೇ, ಇಷ್ಟೊತ್ತು ನಮ್ಮ ರೈತಧ್ವನಿ ಕಾರ್ಯಕ್ರಮದ ಭಾಗವಹಿಸಿ ತಾವೇನು ಕಳೆದ ಹಲವಾರು ವರ್ಷಗಳಿಂದ ವಿವಿಧ ರೀತಿಯ ಬೆಳೆಗಳನ್ನು ಬೆಳೀತಾ ಬರ್ತಾ ಇದ್ದು, ಪ್ರಸ್ತುತ ನಮ್ಮ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ವತಿಯಿಂದ ಸಿರಿಧಾನ್ಯ ಬಿತ್ತನೆಗಳನ್ನು ಪಡ್ಕೊಂಡು ಸಿರಿಧಾನ್ಯಗಳನ್ನು ಬೆಳೆದು ಅದರಲ್ಲಿ ಯಶಸ್ಸನ್ನು ಕಂಡು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಈ ಸಿರಿಧಾನ್ಯ ಬೆಳಿಬೇಕು ಅಂತ ಅಂದ್ಕೊಂಡಿರೋದು ಕುರಿತು, ಈ ಸಿರಿಧಾನ್ಯಗಳನ್ನ ಬೆಳೆಯೋದ್ರಿಂದ ಎಷ್ಟೆಲ್ಲ ತಮಗೆ ಅನುಕೂಲ ಆಗ್ತಾ ಇದೆ ಅನ್ನೋದು ಕುರಿತು, ಜೊತೆಗೆ ಹಸು ಸಾಕಾಣಿಕೆ ಮತ್ತು ಸಾವಯವ ಗೊಬ್ಬರ ಮಾಡ್ಕೊಳ್ಳೋದಾಗಿರ್ಬೋದು, ಈ ಎರೆಹುಳ ಗೊಬ್ಬರಗಳನ್ನು ಮಾಡ್ಕೊಳ್ಳೋದು ತರಬೇತಿಯನ್ನು ಪಡ್ಕೊಂಡು ಅದನ್ನು ತಾವು ಕೃಷಿ ಚಟುವಟಿಕೆಯಲ್ಲಿ ಯಾವ ರೀತಿ ಅಳವಡಿಸ್ಕೊಂಡು ತಮ್ಮ ಒಂದು ಕೃಷಿ ಚಟುವಟಿಕೆಯಲ್ಲಿ ಒಂದು ಉನ್ನತವಾದ ಯಶಸ್ಸನ್ನು ಕಾಣ್ತಾ ಬರ್ತಾ ಇದ್ದೀರಾ, ತಮ್ಮ ಒಂದು ಆರ್ಥಿಕ ಒಂದು ಸುಸ್ಥಿರತೆಯನ್ನು ಕಾಪಾಡ್ಕೊ ಬರ್ತಾ ಇದ್ದೀರಾ ಅನ್ನೋ ಕುರಿತು ತಮ್ಮ ಅನುಭವವನ್ನು ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ, ನಮ್ಮ ಕಾರ್ಯಕ್ರಮದಲ್ಲಿ ತಾವು ಭಾಗಿಯಾಗಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳು.
Thank you sir.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ ರೈತಧ್ವನಿ ಕಾರ್ಯಕ್ರಮದಲ್ಲಿ H D Kote ತಾಲೂಕಿನ ಅಂಕನಾಥಪುರ ಹಾಡಿಯ ಶ್ರೀಯುತ ಪುಷ್ಪರಾಜುರವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮ. ಇದುವರೆಗೂ ಅವರು ಯಾವ ರೀತಿಯಾದಂಥ ಸಿರಿಧಾನ್ಯಗಳನ್ನು ಬೆಳೆದ್ರು, ಅದರಲ್ಲಿ ಸಂಸ್ಥೆ ಕಡೆಯಿಂದ ಏನೆಲ್ಲ ತರಬೇತಿಯನ್ನು ಪಡ್ಕೊಂಡು ಈ ತಮ್ಮ ಕೃಷಿ ಚಟುವಟಿಕೆಗಳಲ್ಲಿ ಅಳವಡಿಸ್ಕೊಳ್ತಾ ತಮ್ಮ ಒಂದು ಆರ್ಥಿಕ ಸ್ಥಿರತೆಯನ್ನು ಕಾಪಾಡ್ಕೊಳ್ತಾ ಬರ್ತಾ ಇದ್ದಾರೆ ಅಂತ ಕುರಿತು ತಮ್ಮ ಕೃಷಿ ಯಶಸ್ಸಿನ ಅನುಭವವನ್ನು ನಮ್ಮ ಜೊತೆ ಹಂಚ್ಕೊಳ್ತಾ ಇದ್ರು. ಇದಾಗಿತ್ತು ಇವತ್ತಿನ ನಮ್ಮ ರೈತಧ್ವನಿ ಕಾರ್ಯಕ್ರಮ. ಮತ್ತೆ ಮತ್ತೊಂದು ರೈತಧ್ವನಿ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ಕೃಷಿಕರ ಅನುಭವದೊಂದಿಗೆ ತಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ ಕೇಂದ್ರ 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ಅನ್ನದಾತನ ಕೂಗಿಗೆ ದನಿಯಾದ ವೇದಿಕೆ.
ಪ್ರಗತಿಪರ ರೈತರೊಂದಿಗಿನ ಸಂದರ್ಶನ,
ಸಾವಯವ ಕೃಷಿಗೆ ಉತ್ತೇಜನ, ರಸಗೊಬ್ಬರ, ವಾರ್ಷಿಕ ಬೆಳೆ,
ಬಿತ್ತನೆ ಬೀಜ, ಮಿಶ್ರ ಬೆಳೆ, ನೀರಾವರಿ ಪದ್ಧತಿ,
ಕೃಷಿ ಉಪಕರಣಗಳು,
ಬೆಳೆ ರೋಗ ನಿಯಂತ್ರಣದ ಬಗ್ಗೆ ಮಾಹಿತಿ ನೀಡುವ
ಹಾಗೂ ಕೃಷಿ, ರೇಷ್ಮೆ, ತೋಟಗಾರಿಕೆ ಇಲಾಖೆಯಿಂದ ಸಿಗುವ
ವಿಶೇಷ ಸೇವಾ ಸೌಲಭ್ಯಗಳ ಕುರಿತ ವಿನೂತನ ಕಾರ್ಯಕ್ರಮ.